Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. 2 ದಿವಸದಿಂದ ವ್ಲಾಗೇ ಮಾಡೋಕ್ಕಾಗಿಲ್ಲ. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಿನ್ನೆ ಎಲ್ಲ ನನ್ನ ಮಗನೇ ಅಡುಗೆ ಮಾಡಿದ್ದಾನೆ. ನಾನು ಅಡುಗೆ ಮನೆ ಕೂಡ ಹೋಗಿಲ್ಲ. ಇವಾಗ ನನ್ನ ಮಗಳು ಹೋಗಿದ್ದಾಳೆ ಪಾತ್ರೆ ತೊಳೆಯೋಕ್ಕೆ. ಅಡುಗೆ ಮನೆಗೆ ಹೋಗಿಲ್ಲ, ಅಡುಗೆನೂ ಮಾಡಿಲ್ಲ. ಫುಲ್ಲು ಫೈಟಿಂಗ್ ಈ 2 ದಿವಸದಿಂದ. ನನಗೂ ನಮ್ಮ ಯಜಮಾನ್ರಿಗೂ ಫುಲ್ಲು ಜಗಳ. ಅದಕ್ಕೆ ಅಡುಗೆನೂ ಮಾಡಿಲ್ಲ. ನನ್ನ ಮಗನೇ 2 ದಿವಸದಿಂದ ಮುದ್ದೆ, ಅನ್ನ, ಸಾರು ಎಲ್ಲ ಮಾಡಿ ಊಟ ಮಾಡ್ತಾ ಇರೋದು. ನಾನು ಅಡುಗೆನೇ ಮಾಡ್ತಾಯಿಲ್ಲ. ಇವಾಗ ಅವರೆಕಾಯಿ ಬಂದಿತ್ತು, ಟಂಪ, ದೊಡ್ಡ ಟಂಪು, ತುಂಬ ಅವರೆಕಾಯಿ ಬಂದ್ಬಿಟ್ಟೈತೆ. ಸೊಗಡು ಅವರೆಕಾಯಿ ಯಾರೋ ಹಳ್ಳಿ ಕಡೆಯಿಂದ ಹಾಕ್ಕೊಂಡು ಬಂದಿದ್ದಾರೆ. 100 ರೂಪಾಯಿಗೆ 1.5 ಕೆಜಿ. ನಾನು 4.5 ಕೆಜಿ ಅವರೆಕಾಯಿ ತಗೊಂಡು ಬಂದ್ಬಿಟ್ಟೆ. ತೋರಿಸ್ತೀನಿ ನೋಡಿ. ಇದು 1.5 ಕೆಜಿ. ಈ ಥರದ್ದು 3 ಪ್ಯಾಕೆಟ್ ತಂದಿದ್ದೀನಿ ನಾನು. 4.5 ಕೆಜಿ 300 ರೂಪಾಯಿಗೆ ಸಂಕ್ರಾಂತಿ ಹಬ್ಬಕ್ಕೂ ಆಗಲಿ ಅಂತ ಹೇಳ್ಬಿಟ್ಟು ಒಂದು 4.5 ಕೆಜಿ ಅವರೆಕಾಯಿ ತಗೊಂಡು ಬಂದಿದ್ದೀನಿ. ಎಲ್ಲ ಸುಳಿದ್ಬಿಟ್ಟು ಒಂದು ಕವರಲ್ಲಿ ಹಾಕಿ ಫ್ರಿಜ್ಗೆ ಇಟ್ಬಿಟ್ರೆ ಹಬ್ಬಕ್ಕಾಗುತ್ತೆ. ಆಗಲೇ ಇನ್ನೇನು ಇನ್ನೊಂದು ವಾರ ಇದೆಯಲ್ಲ ಹಬ್ಬ, ಅವಾಗಾಗುತ್ತೆ. ಆಮೇಲೆ ಚಾಪಿಂಗ್ ಬೋರ್ಡ್ ತೊಗೊಂಬಂದೆ ನೋಡಿ, ಸ್ಟೈನ್ಲೆಸ್ ಸ್ಟೀಲ್ದು ಚಾಪಿಂಗ್ ಬೋರ್ಡ್ ತಗೊಂಡು ಬಂದೆ. ಎಷ್ಟು ವೆಯ್ಟ್ ಇದೆ ಗೊತ್ತಾ? ಸಖತ್ ವೆಯ್ಟ್ ಇದೆ. ಸ್ಟೈನ್ಲೆಸ್ ಸ್ಟೀಲ್ದು ತಗೊಂಡು ಬಂದೆ. ಇದು ಚಾಪಿಂಗ್ ಬೋರ್ಡು ಸಖತ್ತಾಗಿದೆ. ಇದಕ್ಕೆ ಒಂದು ನೈಫ್ ಫ್ರೀ ಕೊಟ್ಟಿದ್ದಾರೆ ನೋಡಿ. ಇದು ಗೋದ್ರೇಜ್ ಅವ್ರದ್ದು ನೈಫ್, ಇದು ಫ್ರೀ ಕೊಟ್ಟಿದ್ದಾರೆ. ನಾನೇ ಕೊಡಿ ಅಂತ ಹೇಳಿದೆ. ಮರದ್ದು ವುಡ್ಡೆಂದು ತಗೊಂಡು ಬಂದಿದ್ದೀನಿ. ಮೀಶೋದಲ್ಲಿ ಆರ್ಡ್ರ್ ಮಾಡಿ ತರಿಸಿದ್ದೆ. ಆಮೇಲೆ ಪ್ಲ್ಯಾಸ್ಟಿಕ್ದು ಬರುತ್ತಲ್ಲ, ಮೇಲೆ ಎಲ್ಲ ಚಿತ್ರ ಹೂವು ಇರೋದು, ಆ ಥರದ್ದು ಇದೆ, ಎರಡೂ ಇದೆ. ಆದರೆ ಇವಾಗೆಲ್ಲ ಮರದ್ದು ವುಡ್ದು ಚಾಪಿಂಗ್ ಬೋರ್ಡ್ ಯೂಸ್ ಮಾಡಿದ್ರೆ ಅದರಲ್ಲಿ ಫಂಗಸ್ ಬರುತ್ತೆ ಅಂತ ಹೇಳ್ತಾರೆ. ನಾವು ಎಷ್ಟೇ ನೀಟಾಗಿ ವಾಶ್ ಮಾಡಿದ್ರು ಅದರಲ್ಲಿ ಫಂಗಸ್ಸು, ಆ ಸಂಧಿ ಸಂದಿನಲ್ಲಿ ಫಂಗಸ್ ಇರುತ್ತೆ. ಆಮೇಲೆ ಪ್ಲ್ಯಾಸ್ಟಿಕ್ ಯೂಸ್ ಮಾಡಿದ್ರೆ ನಾವು ಹೊಟ್ಟೆ ಒಳಗಡೆ ಪ್ಲ್ಯಾಸ್ಟಿಕ್ಕು ಹೋಗೇ ಹೋಗುತ್ತೆ. ನಾವು ಎಷ್ಟೇ ಹೋಗೋದಿಲ್ಲ ಅಂತ ಅಂದ್ಕೊಂಡ್ರು ಕಟ್ ಮಾಡೋವಾಗ ಚೂರು ಚೂರೇ ಚೂರು ಚೂರೇ ಪ್ಲ್ಯಾಸ್ಟಿಕ್ಕು ನಮ್ಮ ಹೊಟ್ಟೆ ಒಳಗೆ ಹೋಗ್ತಾ ಇರುತ್ತೆ. ಅದರಿಂದ ಕ್ಯಾನ್ಸರ್ ಬರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನಾನು ಪ್ಲ್ಯಾಸ್ಟಿಕ್ಕು ಬೇಡ, ವುಡ್ದು ಬೇಡ, ಸ್ಟೇನ್ಲೆಸ್ ಸ್ಟೀಲ್ ಅವ್ರದ್ದು ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಸ್ಟೀಲ್ದು ತೊಗೊಂಡು ಬಂದುಬಿಟ್ಟೆ ಇವತ್ತು. ತುಂಬ ದಿವಸದಿಂದ ಯೋಚನೆ ಮಾಡ್ತಾ ಇದ್ದೆ. ನಾವು ಜಾಸ್ತಿ ಪ್ಲ್ಯಾಸ್ಟಿಕ್ ಬೋರ್ಡ್ ಯೂಸ್ ಮಾಡೋದು. ಅದು ನೋಡೋಕೆ ಎಷ್ಟು ಚೆನ್ನಾಗಿದೆ ಆ ಬೋರ್ಡು, ಆದರೆ ನಮ್ಮ ಹೊಟ್ಟೆ ಒಳಗಡೆ ಪ್ಲ್ಯಾಸ್ಟಿಕ್ ಹೋಗ್ತಾ ಇರುತ್ತೆ ಅಂತ ಹೇಳ್ತಾರೆ. ವುಡ್ದು ಇದೆ, ನಾನು ಅದಕ್ಕೆ ಇವಾಗ ಎರಡು ಯೂಸ್ ಮಾಡೋದು ಬೇಡ, ಸ್ಟೀಲ್ದೇ ಮಾಡೋಣ ಅಂತೇಳಿ ನೋಡಿ ಈ ಕಂಪ್ನಿದು ತಗೊಂಡು ಬಂದಿದ್ದೀನಿ. ಇದು ಮೀಶೋದಲ್ಲೂ ಇದೆ. ನಾನು ಇದಕ್ಕೆ 500 ರುಪೀಸ್ ಕೊಟ್ಟಿದ್ದೀನಿ. 550 ಹೇಳಿದ್ರು, 500 ರುಪೀಸ್ ಕೊಟ್ಟೆ. ಮೀಶೋದಲ್ಲಿ ಇನ್ನೂ ಕಮ್ಮಿಗಿದೆ, ಆದರೆ ಒಂದು ವರ್ಷ ವ್ಯಾರಂಟಿ ಕೊಟ್ಟಿದ್ದಾರೆ. ಒಂದು ವರ್ಷ ವ್ಯಾರಂಟಿನಲ್ಲಿ ಏನಾದರೂ ಅದು ತುಕ್ಕಿಡಿದ್ರೆ, ಏನಾದರೂ ಡ್ಯಾಮೇಜ್ ಆದರೆ ಎಕ್ಸ್ಚೇಂಜ್ ಮಾಡಿ ಬೇರೆ ಕೊಡ್ತಾರಂತೆ. ಈಗ ಆನ್ಲೈನಲ್ಲಿ ಆರ್ಡ್ರ್ ಮಾಡಿ ತಗೊಂಡ್ರೆ ಅಕಸ್ಮಾತ್ ಸ್ಟೀಲ್ ಚೆನ್ನಾಗಿಲ್ಲ ಅಂದರೆ ತುಕ್ಕು ಬಂದ್ಬಿಡುತ್ತೆ, ಆಮೇಲೆ ಯಾರಿಗೂ ವಾಪಸ್ ಕೊಡೋದಲ್ವ? ಅದಕ್ಕೆ ನಾನು ಈ ಥರದ್ದೆಲ್ಲ ನಾನು ಆನ್ಲೈನಲ್ಲಿ ಬುಕ್ ಮಾಡೋದೇ ಇಲ್ಲ. ಅದಕ್ಕೆ ನಮಗೆ ಗೊತ್ತಿರೋ ಒಂದು ಶಾಪ್ ಇದೆ, ಅಲ್ಲಿನೇ ಹೋಗಿ ತೊಗೊಂಡು ಬಂದೆ. ನಾನು ಪೂಜೆ ಸಾಮಾನು, ಅಡುಗೆ ಮನೆ ಸಾಮಾನು, ಸ್ಟೀಲ್ ಸಾಮಾನು, ಏನೇನೆಲ್ಲ ಪೂಜೆ ಸಾಮಾನು ಎಲ್ಲ ನಾನು ಅಲ್ಲೇ ತಗೊಳ್ಳೋದು. ಅವ್ರ ಹತ್ರನೇ ಹೋಗಿ ತಗೊಂಡು ಬಂದೆ. 1 ಇಯರ್ ವಾರಂಟಿ ಕೊಟ್ಟಿದ್ದಾರೆ. ವೆಯ್ಟ್ ಮಾತ್ರ ಸಖತ್ತಾಗಿದೆ. ಕಾಲ ಮೇಲೆ ಬಿದ್ದರೆ ಕಾಲೇ ಇರೋದಿಲ್ಲ. ನಾವು ಮೇಲೆ ನಾವು ಮಾಡೋದಿಲ್ಲ, ಜಾಸ್ತಿ ಕುತ್ಕೊಂಡೇ ಮಾಡೋದ್ರಿಂದ ಏನು ತೊಂದರೆ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ತುಕ್ಕಿಡಿದ್ರೆ, ಏನಾದರೂ ಆದರೆ ಒಂದು ವರ್ಷದೊಳಗಡೆ ಚೇಂಜ್ ಮಾಡಿ ಕೊಡ್ತಾರೆ. ಅದರಿಂದ ಅಲ್ಲಿಗೆ ಹೋದೆ ನಾನು. ಆನ್ಲೈನಲ್ಲಿ ನೋಡಿದೆ, ಆನ್ಲೈನಲ್ಲಿ ಹುಡುಕಿದೆ. ಆನ್ಲೈನಲ್ಲಿ ತೋರಿಸ್ತಾರೆ ಚೆನ್ನಾಗಿದೆ ಸ್ಟೀಲ್ ಅಂತ ಎಲ್ಲ. ಒಂದು ಸ್ವಲ್ಪ ದಿನ ಆಗಿಬಿಟ್ರೆ ಆ ಸ್ಟೀಲ್ ಚೆನ್ನಾಗಿರೋದಿಲ್ಲ, ಕಲರ್ ಕೋಟಿಂಗ್ ಮಾಡಿರ್ತಾರೆ ಮೇಲೆ, ಆವಾಗ ಅದು ಹೋಗ್ಬಿಡುತ್ತೆ. ಆವಾಗ ನಾವು ಆನ್ಲೈನಲ್ಲಿ 10 ದಿವಸ ಅಷ್ಟೇ ರಿಟರ್ನ್ ಇರುತ್ತೆ. 10 ದಿವಸಕ್ಕೇನು ಗೊತ್ತಾಗೋದಿಲ್ಲ. ಒಂದು 3 ತಿಂಗಳು 6 ತಿಂಗಳು ಯೂಸ್ ಮಾಡಿದ ಮೇಲೇ ಅದು ಹೇಗಿದೆ ಅಂತ ಗೊತ್ತಾಗೋದು. ಆವಾಗ ನಾವು ರಿಟರ್ನ್ ಮಾಡೋಕ್ಕಾಗಲ್ಲ ಅಲ್ವಾ? ಅದಕ್ಕೆ ನನಗೆ ಗೊತ್ತಿರೋ ಶಾಪಲ್ಲೇ ಹೋಗಿ ತೊಗೊಂಡು ಬಂದೆ. ಈ ರೀತಿ ವಾರಂಟಿ ಕೊಟ್ಟಿರೋದ್ರಿಂದ ಏನೇ ಒಂದು ವರ್ಷದೊಳಗಡೆ ತುಕ್ಕಿಡಿಯೋದು, ಏನಾದರೂ ಸ್ಟೀಲ್ ಚೆನ್ನಾಗಿಲ್ಲ ಅಂದರೆ ಅವರು ರಿಟರ್ನ್ ಮಾಡಿ ವಾಪಸ್ ಬೇರೆ ಕೊಡ್ತಾರೆ. ಅದಕ್ಕೆ ಅಲ್ಲಿನೇ ಹೋಗಿ ತಗೊಂಡು ಬಂದೆ. ಇಷ್ಟ ಆಯಿತು ಫ್ರೆಂಡ್ಸ್ ತಗೊಂಡು ಬಂದು. ಆದರೆ ಮಾತ್ರ ಒಂದು ಕೈಯಲ್ಲಿ ಎತ್ತೋದೇ ಕಷ್ಟ, ಸಖತ್ತು ತೂಕ ಇದೆ ನೋಡಿ. ಇನ್ನು ಇದು ಮೇಲೆ ಕವರ್ ಹಾಕಿ ರ್ಯಾಪ್ ಮಾಡಿದ್ದಾರೆ, ತೆಗಿಬೇಕು, ತೆಗಿಯೋಣ ಬನ್ನಿ. ವೆಯ್ಟ್ ಮಾತ್ರ ಸಖತ್ ವೆಯ್ಟ್ ಇದೆ. ಕಾಲ್ ಮೇಲೆ ಬಿದ್ದರೆ ಕಾಲು ಹೋಯ್ತಷ್ಟೆ. ಇನ್ನೊಂದು ಥರ ಇತ್ತು, ಸ್ಲ್ಯಾಬ್ಗೆ ಅಡ್ಡ ಈ ಥರ ಇಲ್ಲಿ ಫೋಲ್ಡ್ ಇರುತ್ತೆ, ಸ್ಲ್ಯಾಬ್ಗೆ ಹಿಂಗಿಟ್ಕೊಂಡು ಮಾಡೋದು. ಅದು 700 ರುಪೀಸು. ಆದರೆ ನನಗೆ ಸ್ಲ್ಯಾಬ್ಗೆ ಮಾಡೋದು ಬೇಕಾಗಿರಲಿಲ್ಲ, ನನಗೇನು ಅದು ಇಷ್ಟ ಆಗಿಲ್ಲ. ಅದನ್ನು ತೋರಿಸಿದ್ರು, ಅದು ಇಷ್ಟ ಆಗಿಲ್ಲ ನನಗೆ. ನನಗೆ ಇದೇ ಇಷ್ಟ ಆಯಿತು.
ಚೆನ್ನಾಗಿ ರ್ಯಾಪ್ ಮಾಡಿಬಿಟ್ಟಿದ್ದಾರೆ. ಎಲ್ಲಿಂದ ತೆಗಿಯೋದೇ ಗೊತ್ತಾಗ್ತಾ ಇಲ್ಲ. ನೋಡಿ, ಓಪನ್ ಮಾಡಿದೆ. ಇದರಲ್ಲಿ ಹೆಸರೂ ಇದೆ ನೋಡಿ. ಚೆನ್ನಾಗಿದೆ. ನಿಮಗೆ ಇಷ್ಟ ಆಯ್ತಾ ಅಂತ ಕಮೆಂಟ್ ಮಾಡಿ ಹೇಳಿ. ಸಖತ್ತಾಗಿದೆ. ನೀವು ಅಷ್ಟೇ, ನೀವು ಯಾರಾದರೂ ಪ್ಲಾಸ್ಟಿಕ್ ಕಟ್ಟಿಂಗ್ ಚಾಪಿಂಗ್ ಬೋರ್ಡು ಅಥವಾ ವುಡ್ಡೆಂದು ಚಾಪಿಂಗ್ ಬೋರ್ಡ್ ಯೂಸ್ ಮಾಡ್ತಾಯಿದ್ರೆ ಫಸ್ಟು ಚೇಂಜ್ ಮಾಡಿ, ಸ್ಟೇನ್ಲೆಸ್ ಸ್ಟೀಲ್ದು ತಗೊಳ್ಳಿ. ಅದರಲ್ಲಿ ಊಟ ಮಾಡಬಾರ್ದು, ನಮ್ಮ ಹೊಟ್ಟೆ ಒಳಗಡೆ ಪ್ಲ್ಯಾಸ್ಟಿಕ್ ಹೋಗುತ್ತೆ. ವುಡ್ದು ಯೂಸ್ ಮಾಡಿದ್ರೆ ಅದರಲ್ಲಿ ಫಂಗಸ್ ಇರುತ್ತೆ. ನಾವೆಷ್ಟೇ ನೀಟಾಗಿ ತೊಳೆದ್ರೂ ಫಂಗಸ್ ನಮ್ಮ ಹೊಟ್ಟೆ ಒಳಗೆ ಹೋಗ್ತಾನೆ ಇರುತ್ತೆ. ಅದಕ್ಕೆ ಸ್ಟೀಲ್ದು ತಗೊಂಡಿದ್ದೀನಿ, ನೀವು ಕೂಡ ತಗೊಳ್ಳಿ. ಓಕೆನಾ ಫ್ರೆಂಡ್ಸ್? ಇವಾಗ ನಮ್ಮ ಮನೇಲಿರೋ ಪ್ಲ್ಯಾಸ್ಟಿಕ್ಕು ಮತ್ತು ವುಡ್ದು ಅದನ್ನು ತೆಗಿಬೇಕು. ಇದು ಸಾಕು. ದೊಡ್ಡ ಸೈಜ್ ಇದೆ ನೋಡಿ, ಎಷ್ಟು ದೊಡ್ಡದಿದೆ, ಎಷ್ಟು ದೊಡ್ಡದಿದೆ. ಇದರಲ್ಲೇ ಎಲ್ಲ ಈರುಳ್ಳಿ, ಟೊಮೊಟೊ ಎಲ್ಲನೂ ಒಂದರಲ್ಲೇ ಕಟ್ ಮಾಡಿ ಕಟ್ ಮಾಡಿ ಸೈಡಲ್ಲಿ ಇಡ್ಬೋದು. ಸಖತ್ತಾಗಿದೆ. ಹಾಂ, ಇಷ್ಟ ಆಯಿತು ಫ್ರೆಂಡ್ಸ್. ಇವತ್ತು ನನ್ನ ಮಗ ಏನು ಸಾರು ಮಾಡಿದ್ಯಾ ಚಿನ್ನು? ಹೆಸರು ಕಾಳು ಸಾಂಬಾರು ಮಾಡಿದ್ದಾನಂತೆ. ನಿನ್ನೆ ಬೇಳೆ ಸಾಂಬಾರು ಮಾಡಿದ್ದ, ಇವತ್ತು ಹೆಸರು ಕಾಳು ಸಾಂಬಾರು ಮಾಡಿದ್ದಾನೆ. ನನ್ನ ಮಗಳು ಪಾತ್ರೆ ತೊಳಿತಾ ಇದ್ದಾಳೆ. ಸ್ಕೂಲ್ಗೆ ಹೋಗಿ ಬಂದು, ಟ್ಯೂಷನ್ಗೆ ಹೋಗಿ ಬಂದು ಇವಾಗ ಪಾತ್ರೆ ತೊಳಿತಾ ಇದ್ದಾಳೆ. 2 ದಿವಸದಿಂದ ಸಿಟ್ಟು ಬಂದು ವಿಡಿಯೋನು ಮಾಡಿಲ್ಲ ನಾನು. ಇವಾಗ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಫುಲ್ಲು ದೊಡ್ಡ ಜಗಳ.
ಏನಕ್ಕೆ ಜಗಳ ಅಂದರೆ, ನಾವು ಬಿರಿಯಾನಿ ಅಂದರೆ ನನಗೆ ತುಂಬ ಇಷ್ಟ. ಮೊನ್ನೆ ಕ್ರಿಸ್ಮಸ್ಗೆ ಹೋಗಿ ಬಿರಿಯಾನಿ ತಿನ್ಕೊಂಡು ಬಂದ್ವಲ್ಲ ರೆಸ್ಟೋರೆಂಟ್ಗೆ, ಹೋಟ್ಲಿಗೆ ಹೋಗಿ, ಅಲ್ಲಿ ನಿಮಗೆ ವಿಡಿಯೋ ಹಾಕಿದ್ದೀನಿ ನೋಡಿ. ನಾನು ನನ್ನ ಮಕ್ಕಳು ಮಾತ್ರ ತಿಂತಾಯಿದ್ದೀವಿ, ನಮ್ಮ ಯಜಮಾನ್ರು ತಿಂದಿಲ್ಲ. ಯಾಕೆಂದರೆ ಯಾವಾಗೂ ಅವರು ನನಗೆ ಬಿರಿಯಾನಿ ಇಷ್ಟ ಇಲ್ಲ, ಅದಕ್ಕೆ ತಿನ್ನೋದಿಲ್ಲ ಅಂತ ಹೇಳ್ತಾರೆ. ಮನೆಗೆ ತರಿಸಿದ್ರು ತಿನ್ನಲ್ಲ, ಆಚೆ ಹೋದರೂ ತಿನ್ನಲ್ಲ. ನಾವು ಆಚೆ ಹೋಗೋದೇ ರೇರು. ಜಾಸ್ತಿ ಅಂದರೆ ಆಯಿತು ಒಂದು 3-4 ಇಯರ್ಸ್ ಆಯಿತು ನಾವು ಆಚೆ ಒಂದು ಹೋಟ್ಲಿಗೆ ಹೋಗಿ ಎಲ್ಲ ನಾವು 4 ಜನ ಫ್ಯಾಮಿಲಿ ತಿಂದು. ಯಾವಾಗೂ ನಾನು ನನ್ನ ಮಕ್ಕಳು ಹೋಗ್ತೀವಿ, ಇಲ್ಲ ಅಂದರೆ ಮನೆಗೆ ತರಿಸ್ಬಿಡ್ತೀವಿ, ಆಚೆ ಎಲ್ಲೂ ಹೋಗೋದೇ ಇಲ್ಲ. ಅದಕ್ಕೆ ಈ ಸತಿ ಹೆಂಗೂ ಕ್ರಿಸ್ಮಸ್ಗೆ ಹೋಗಿದ್ವಲ್ಲ, ಅದಕ್ಕೆ ನಾನು ನನ್ನ ಮಕ್ಕಳು ಬಿರಿಯಾನಿ ಚಿಕನ್ 65 ತಗೊಂಡ್ವಿ. ನಮ್ಮ ಯಜಮಾನ್ರು ಏನು ತಗೊಂಡ್ಲಿಲ್ಲ. ಆಮೇಲೆ ಒಂದು ಪೀಸ್ ಚಿಕನ್ ತಿನ್ನು ಅಂದರೂ ತಿಂದಿಲ್ಲ. ಆಮೇಲೆ ಏನು ಬೇಡ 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 ಅಂತ, ನನಗಿಷ್ಟ ಆಗೋದಿಲ್ಲ ಅಂತ ಗಲಾಟೆ ಮಾಡಿದ್ರು. ಆಮೇಲೆ ಜನವರಿ 1 ನಾನು ಕೇಕ್ ಕಟ್ ಮಾಡಿರೋ ವಿಡಿಯೋ ಹಾಕಿದ್ದೀನಲ್ಲ, ನಮ್ಮ ಯಜಮಾನ್ರ ಬರ್ತಡೇ. ಆವಾಗ ಆಫೀಸಲ್ಲಿ ಅವ್ರು ನ್ಯೂ ಇಯರ್ಗೆಲ್ಲ ಬಿರಿಯಾನಿ ಪಾರ್ಟಿ ಮಾಡಿದ್ದಾರೆ, ಅಲ್ಲಿ ಬಿರಿಯಾನಿ ತಿಂದಿದ್ದಾರೆ. ನಮ್ಮ ಜೊತೆ ತಿಂದರೆ ಏನಾಗುತ್ತೆ, ಆವಾಗ ಒಂದು ಸ್ವಲ್ಪ ಒಂದೆರಡು ತುತ್ತು ತಿಂದಿದ್ರು ನಮಗೆ ಎಷ್ಟು ಖುಷಿ ಆಗ್ತಾಯಿತ್ತಲ್ವಾ. ಆಫೀಸಲ್ಲಿ ಬಿರಿಯಾನಿ ತಿನ್ಬೋದು, ನಮ್ಮ ಜೊತೆ ಇದ್ದಾಗ ತಿನ್ನಂಗಿಲ್ಲ. ನಮ್ಮ ಜೊತೆ ಇದ್ದಾಗ ಬಿರಿಯಾನಿ ತಿಂದರೆ ಕಷ್ಟ. ಅದಕ್ಕೆ ಫುಲ್ ಸ್ಟ್ರೈಕ್ ಮಾಡಿ 2-3 ದಿವಸ ಆಯಿತು, ಅಡುಗೆ ಮಾಡಿಲ್ಲ, ಏನು ಮಾಡಿಲ್ಲ. ನನ್ನ ಮಗ ಮಾಡ್ಕೊಡ್ತಾ ಇದ್ದಾನೆ. ನಾನಿನ್ನೂ ಅಡುಗೆ ಮನೆಗೆ ಹೋಗಿಲ್ಲ, 3 ದಿವಸ ಆಯಿತು. ಇಷ್ಟಾಯಿತು ಫ್ರೆಂಡ್ಸ್. ನೋಡಿದ್ರ ಫ್ರೆಂಡ್ಸ್, ಇಷ್ಟ ಆಯಿತು. ಅದಕ್ಕೆ ನನಗೆ ಸಿಟ್ಟು ಬಂದು ನಾನೇನು ಅಡುಗೆ ಮಾಡಿಕೊಟ್ಟಿಲ್ಲ. ನನ್ನ ಮಗ ಕಾಲೇಜು ರಜೆ ಇರೋದಕ್ಕೆ ಮಾಡ್ತಾ ಇದ್ದಾನೆ, ಇಲ್ಲ ಅಂದರೆ ಅವನು ಬೆಳಿಗ್ಗೆ ಎದ್ದು ಕಾಲೇಜ್ಗೆ ಹೋಗ್ಬಿಡ್ತಾ ಇದ್ದ. ಆವಾಗ ಯಾರು ಮುದ್ದೆ ಮಾಡಿಕೊಡೋರು ಇರ್ತಾ ಇರಲಿಲ್ಲ. ನನಗೆ ತುಂಬ ಬೇಜಾರಾಯಿತು. ಯಾವಾಗ ವರ್ಷಕ್ಕೋ 6 ವರ್ಷಕ್ಕೋ ಒಂದು ಸತಿ ಹೋಗೋದು. ಆಚೆ ಹೋದಾಗ ಅಟ್ಲೀಸ್ಟ್ ತಿನ್ನೋಕ್ಕಾಗಿಲ್ಲ ಅಂದರೂ ಒಂದು ಸ್ವಲ್ಪ ಆದರೂ ತಿನ್ಬೇಕು ತಾನೇ. ಆಫೀಸಲ್ಲಿ ತಿನ್ಬೋದು, ಮನೆಯಲ್ಲಿ ತಿನ್ನಂಗಿಲ್ಲ. ಆಚೆ ಹೋದರೆ ನಮ್ಮ ಜೊತೆ ಎಲ್ಲಾದರೂ ಹೋದರೆ ತಿನ್ನಂಗಿಲ್ಲ. ನನಗೆ ಅದಕ್ಕೆ ಸಿಟ್ಟು ಬಂತು, ಅಲ್ಲಾದರೆ ತಿಂತೀಯ, ಮನೆಯಲ್ಲಾದರೆ ತಿನ್ನೋದಿಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಅಲ್ಲೇ ಆಫೀಸಲ್ಲಿ ತಿನ್ಬೋದು, ಮನೆಯಲ್ಲಿ ತಿನ್ನಕ್ಕೆ ಅಲ್ಲಂದರೆ ಎಲ್ಲರ ಮುಂದೆ ತಿನ್ಬೋದಂತೆ. ಅಲ್ಲಿ ತಿನ್ನಲ್ಲ ಅಂತ ಹೇಳ್ಬಿಟ್ರೆ ಬೇಜಾರು ಮಾಡ್ಕೊಳ್ತಾರಂತೆ. ನಮಗೆ ಬೇಜಾರಾಗಲ್ವಾ? ನಾವೇನು ಮನುಷ್ಯರಲ್ವಾ? ಫ್ಯಾಮಿಲಿನಲ್ಲಿ ಏನೋ ದಿನ ತಿಂದರೆ ಪರವಾಗಿಲ್ಲ, ಹೋಗೋದೇ ಈ ಥರ ಯಾವುದಾದ್ರೂ ಹಬ್ಬ ಏನಾದರೂ ಇದ್ದಾಗ. ಆವಾಗೂ ಈ ಥರ ಮಾಡಿದ್ರೆ ಎಷ್ಟು ಬೇಜಾರಾಗುತ್ತೆ ಅಲ್ವಾ? ಮೊನ್ನೆ ನೋಡಿ, ಕ್ರಿಸ್ಮಸ್ಗೆ ನಾನು ನನ್ನ ಮಕ್ಕಳು ಮಾತ್ರ ತಿಂತಾ ಇದ್ದೀವಿ, ಅವರು ಸುಮ್ಮನೆ ಕುತ್ಕೊಂಡಿದ್ದಾರೆ. ಎಲ್ಲ ನೋಡ್ದವರೆಲ್ಲ, ಆ ಫೋಟೋ ನೋಡ್ದವರೆಲ್ಲ, ಯಾಕೆ ಯಾಕೆ ಕೊಟ್ಟಿಲ್ಲ, ಯಾಕೆ ಅವ್ರಿಗೆ ಕೊಟ್ಟಿಲ್ಲ, ನೀವೇ ತಿಂತಾ ಇದ್ದೀರಾ, ಅವ್ರಿಗೆ ಕೊಟ್ಟಿಲ್ಲ, ಆ ಥರ ಮಾತಾಡ್ತಾರೆ. ಅವ್ರಿಗೇನು ಗೊತ್ತು ಈ ಥರ ಇರೋದು, ಈ ಥರ ಜಗಳ ಆಡೋದು, ಅವ್ರಿಗೆ ತಿನ್ನಕ್ಕೆ ಇಷ್ಟ ಇಲ್ಲ ಅಂತ ಅವ್ರಿಗೆಂಗೆ ಗೊತ್ತಿರುತ್ತೆ? ಇವ್ರು ಮಾತ್ರ ತಿಂತಾರೆ, ಅವ್ರಿಗೇನು ಕೊಡೋದಿಲ್ಲ ಅಂತ ತಾನೇ ಮಾತಾಡ್ತಾರೆ. ಒಂದು ಸ್ವಲ್ಪ ತಿನ್ಬೇಕಲ್ವಾ ಶೇರ್ ಮಾಡಿಕೊಂಡು? ಒಂದು ಫುಲ್ ತಿನ್ನೋಕ್ಕಾಗಿಲ್ಲ ಅಂದ್ರೆ ಒಂದು ಸ್ವಲ್ಪ ತಿನ್ನಬೇಕು. ಅದಕ್ಕೆ ಸಿಟ್ಟು ಬಂದು ಮಾತಾಡಿಲ್ಲ, ಏನು ಮಾತಾಡೂ ಇಲ್ಲ, ಆಮೇಲೆ ಏನು ಮಾಡ್ತಾ ಇಲ್ಲ. ಫುಲ್ಲು ಸ್ಟ್ರೈಕ್ ಮಾಡಿದ್ದೀನಿ. ಎಷ್ಟು ದಿನ ಅಂತ ಗೊತ್ತಿಲ್ಲ, ನೋಡೋಣ. ತಿಕ್ಕ ಮುಚ್ಕೊಂಡು ಕುತ್ಕೋ. ಇವತ್ತು ಹೋತಾನಂತೆ ಬಿರಿಯಾನಿ ತಿನ್ನಕ್ಕೆ. ದುಡ್ಡಾರು ನಿಮ್ಮ ಅಪ್ಪ ಕೊಡ್ತಾನ? ತಿಂತೀನಿ ನಾನು. ನಾನು ಮನೆಯಲ್ಲಿ ಊಟನೇ ಮಾಡ್ತಾ ಇಲ್ಲ ಫ್ರೆಂಡ್ಸ್, ನಾನು ಮನೇಲಿ ಊಟನೇ ಮಾಡ್ತಾ ಇಲ್ಲ. ದಿನಾ ಬಿರಿಯಾನಿ ತರಿಸ್ಕೊಂಡು ತಿಂತಾ ಇದ್ದೀನಿ. ನನಗೆ ಇಷ್ಟ, ನಾನು ತಿಂತೀನಿ. ಅವ್ರಿಗಿಷ್ಟ ಇಲ್ಲ ತಾನೇ, ಬೇಡ ಬಿಡು. ನಾನು ತಿಂತೀನಿ, ನನಗಿಷ್ಟ. ಮನೆಯಲ್ಲಿ ಊಟ ಮಾಡಲ್ಲ ನಾನು, ದಿನಾ ಬಿರಿಯಾನಿನೇ ತಿಂತೀನಿ. ನಿನ್ನೆನೂ ಬಿರಿಯಾನಿ ತರ್ಸ್ಕೊಂಡು ತಿಂದೆ, ಮೊನ್ನೆನೂ ಸಖತ್ತಾಗಿರೋ ಬಿರಿಯಾನಿ, ಟಿಕ್ಕಾ ಬಿರಿಯಾನಿ ತರ್ಸ್ಕೊಂಡು ತಿಂದೆ, ಸಖತ್ತಾಗಿತ್ತು. ಇವ್ರಿಗೂ ತರ್ಸ್ಕೊಟ್ಟಿದ್ದೀನಿ ಮಕ್ಕಳಿಗೆ. ಬಿರಿಯಾನಿ ಟ್ರಿಪ್ಪಲ್ಲಿ ಟಿಕ್ಕಾ ಬಿರಿಯಾನಿ ಸಖತ್ತಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಬಿರಿಯಾನಿ ಟ್ರಿಪ್ ಇಂದ ನನ್ನ ಫೇವ್ರೆಟ್. ಖಾರ ಖಾರವಾಗಿ ಸಖತ್ತಾಗಿ ಖಾರ ಇರುತ್ತೆ, ಸೂಪರಾಗಿರುತ್ತೆ. ನೆನ್ಸ್ಕೊಂಡ್ರೆ ಈಗಲೂ ತಿನ್ನಬೇಕು ಅನಿಸುತ್ತೆ. ಆದರೆ ಮೊನ್ನೆ ತಿಂದಿದ್ದೀವಿ. ಏನಂದರೆ ದುಡ್ಡು ಜಾಸ್ತಿ, ಜಾಸ್ತಿ ದುಡ್ಡು, ಆದರೆ ಸಖತ್ತಾಗಿರುತ್ತೆ. ಓಕೆ ಫ್ರೆಂಡ್ಸ್, ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ಇಲ್ಲಾಂದರೆ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. 2 ದಿವಸದಿಂದ ವಿಡಿಯೋ ಮಾಡಿಲ್ಲ, ಯಾಕೆ ಮಾಡಿಲ್ಲ ಅಂತ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಓಕೆನಾ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.